ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಈ ನವೆಂಬರ್ ಇಪ್ಪತ್ತೈದರ ನಂತರ ಏನು ನಡೆಯುತ್ತೆ ಎಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಇಡೀ ತಿಂಗಳು ಒಂದು ದೇವರ ಅನುಗ್ರಹ ಅನ್ನೋದು ನಿಮ್ಮ ಮೇಲೆ ಹೆಚ್ಚಾಗಿ ಇರಲಿದೆ. ಇದುವರೆಗೂ ಎಷ್ಟೋ ಆಪತ್ತುಗಳಿಂದ ಆ ದೇವರು ನಿಮ್ಮನ್ನು ಕಾಪಾಡಿದ್ದಾರೆ. ನಿಮ್ಮ ಜೊತೆಯೇ ಇದ್ದು ನಿಮ್ಮನ್ನು ಮುಂದೆ ನಡೆಸುತ್ತಾ ಬಂದಿದ್ದಾರೆ. ಆ ದೇವರು ಯಾರೆಂದು ಗೊತ್ತಾದರೆ ಖಂಡಿತ ನೀವು ಶಾಕ್ ಆಗ್ತೀರಿ. ನಿಮ್ಮ ಜೊತೆ ಯಾರೂ ಇಲ್ಲ ಅಂದಾಗ ಮಾತ್ರ ನೀವು ಈ ವಿಡಿಯೋ ನೋಡೋದು ತುಂಬಾ ಉತ್ತಮ. ಮುಂದಿನ ದಿನಗಳಲ್ಲಿ ಏನು ನಡೆಯುತ್ತೆ ಎಂದು ನಾವು ಇವಾಗ ನೋಡೋಣ. ಕುಂಭರಾಶಿಯವರ ಬಗ್ಗೆ ಸ್ವಲ್ಪ ನೋಡುವುದಾದರೆ ಇವರು ತುಂಬಾ ಸುಂದರವಾಗಿ ಇರುತ್ತಾರೆ. ಅಷ್ಟೇ ಒಳ್ಳೆಯ ಮನಸ್ಸು ಕೂಡ ಹೊಂದಿದ್ದಾರೆ. ಎಲ್ಲರ ಜೊತೆ ಪ್ರೀತಿಯಿಂದ ಮಾತನಾಡ್ತಾರೆ. ಸುಳ್ಳು ಹೇಳೋಕ್ಕೆ ಹೋಗೋದೇ ಇಲ್ಲ. ಅದು ಯಾವ ಪರಿಸ್ಥಿತಿಯಲ್ಲಾದರೂ ಇರುವುದು ಇದ್ದಂಗೆ ಮಾತನಾಡುತ್ತಾರೆ. ಈ ಒಂದು ಬುದ್ಧಿಯಿಂದ ಇವರಿಗೆ ಶತ್ರುಗಳು ಸ್ವಲ್ಪ ಜಾಸ್ತಿನೇ. ಕೆಲವರಾದರೆ ಇವರ ನೇರ ಸ್ವಭಾವ ಹಿಡಿಸದೆ ಇವರಿಂದ ದೂರ ಹೊರಟು ಹೋಗ್ತಾರೆ. ಇದುವರೆಗೂ ಕುಂಭರಾಶಿಯವರು ಎಷ್ಟೋ ಕಷ್ಟಗಳು, ನೋವು ಅನುಭವಿಸಿದ್ದೀರಿ. ಯಾವ ಕೆಲಸ ಮಾಡಿದರೂ ಅದರಲ್ಲಿ ನಷ್ಟಗಳನ್ನು ನೋಡಿದ್ದೀರಿ. ಜೀವನದಲ್ಲಿ ಹೆಚ್ಚಾಗಿ ಹಣ ದುಡಿಯಲು ಆಸೆ ಪಡುತ್ತೀರಿ. ನಿಮಗೆ ಕುಟುಂಬದ ಜವಾಬ್ದಾರಿ ಭಾರ ಅನ್ನೋದು ಹೆಚ್ಚಾಗಿದೆ. ಅದಕ್ಕಾಗಿ ನೀವು ಎಷ್ಟೋ ಕಷ್ಟಪಡುತ್ತೀರಿ. ನಿಮಗೆ ಒಳ್ಳೆಯ ಜೀವನ ಕೂಡ ಇರುತ್ತೆ. ಕುಂಭರಾಶಿಯವರಿಗೆ ಅಧಿಪತಿ ಬಂದು ಈ ಶನಿ ಭಗವಾನರು ಆಗಿರೋದ್ರಿಂದ ಈ ತಿಂಗಳಿನಲ್ಲಿ ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತಿದೆ. ಈ ಏಳನೇ ಶನಿಯಿಂದ ವಿಮುಕ್ತಿ ಸಿಗುತ್ತಿದೆ. ಯಾವ ಕೆಲಸ ಮಾಡಿದರೂ ಒಳ್ಳೆಯ ಲಾಭಗಳು ಅನ್ನೋದು ಬರ್ತಾ ಇದೆ. ಯಾವ ವಿಘ್ನಗಳು ನಿಮಗೆ ಬರುವುದಿಲ್ಲ. ಹಣ ಪರವಾಗಿ ಒಳ್ಳೆಯ ಲಾಭ ಅನ್ನೋದು ಇರುತ್ತೆ. ಮನೆಯಲ್ಲಿ ಹಣ ಹೆಚ್ಚಾಗುತ್ತೆ. ಸಾಲಬಾಧೆಯಿಂದ ವಿಮುಕ್ತಿ ಸಿಗುತ್ತೆ. ಒಳ್ಳೆಯ ಶುಭವಾರ್ತೆಗಳು ಕೇಳಿಸುತ್ತೆ. ಕುಟುಂಬದಲ್ಲಿ ಇರುವ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗುತ್ತೆ. ನಿಂತು ಹೋದ ಕೆಲಸಗಳೆಲ್ಲವೂ ಪೂರ್ತಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ನಡೆಯುತ್ತೆ. ಕಷ್ಟಗಳಿಂದ ವಿಮುಕ್ತಿ ಅನ್ನೋದು ದೊರೆಯುತ್ತೆ. ನಿಮ್ಮನ್ನು ಹಿಡಿದಿರುವಂತಹ ಈ ದರಿದ್ರ ಹೊರಟು ಹೋಗುತ್ತೆ.
ಈ ಕುಂಭರಾಶಿಯವರಿಗೆ ಧೈರ್ಯ ಹಾಗೂ ತಿಳುವಳಿಕೆ ಅನ್ನೋದು ಸ್ವಲ್ಪ ಜಾಸ್ತಿನೇ ಇದೆ. ಯಾವ ಕೆಲಸ ಮಾಡಿದರೂ ಬುದ್ಧಿ ಉಪಯೋಗಿಸಿ ಮಾಡ್ತಾರೆ. ಯಾವ ಸಮಸ್ಯೆ ಬಂದರೂ ಧೈರ್ಯವಾಗಿ ನಿಭಾಯಿಸ್ತಾರೆ. ನನ್ನವರು ಅಂದುಕೊಂಡವರಿಗಾಗಿ ಏನು ಬೇಕಾದರೂ ಮಾಡ್ತಾರೆ. ಅವರಿಗೆ ಯಾವ ಕಷ್ಟ ಬಂದರೂ ಇವರು ಬೆಂಬಲವಾಗಿ ನಿಲ್ತಾರೆ. ಇವರು ಯಾರನ್ನೂ ಕೂಡ ಮೋಸ ಮಾಡಲು ಹೋಗೋದೇ ಇಲ್ಲ. ಆದರೆ ಇವರನ್ನೇ ಕೆಲವರು ಮೋಸ ಮಾಡ್ತಾರೆ. ಆದರೂ ಕುಂಭರಾಶಿಯವರಿಗೆ ಒಳ್ಳೆಯ ಭವಿಷ್ಯ ಇದೆ. ಈ ಮುಂದಿನ ದಿನಗಳಲ್ಲಿ ಅಂದರೆ ಕಾಲ ನಿಮ್ಮ ಕಡೆಯೇ ಇದೆ. ಇದುವರೆಗೂ ನೀವು ಪಟ್ಟ ಕಷ್ಟಗಳು, ನೋವು, ಬಾಧೆ ಎಲ್ಲವೂ ನಿವಾರಣೆಯಾಗುತ್ತೆ. ಯಾವ ಕೆಲಸ ಮಾಡಿದರೂ ನೀವು ಊಹಿಸದಷ್ಟು ಧನಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ಅದೃಷ್ಟ ನಿಮಗೆ ಅನುಕೂಲಕರವಾಗಿ ಇರುತ್ತೆ. ಕುಂಭರಾಶಿಯವರಿಗೆ ಈ ಧನಿಷ್ಠ ನಕ್ಷತ್ರ ಮೂರು ನಾಲ್ಕು ಪಾದಗಳು, ಶತಾಭಿಷ ನಕ್ಷತ್ರ ಒಂದು ಎರಡು ಈ ಮೂರು ನಾಲ್ಕು ಪಾದಗಳು, ಈ ಪೂರ್ವಭಾದ್ರ ನಕ್ಷತ್ರ ಒಂದು ಎರಡು ಪಾದಗಳು, ಒಟ್ಟಾರೆ ಒಂಬತ್ತು ಪಾದಗಳು ಕುಂಭರಾಶಿಗೆ ಸೇರುತ್ತೆ. ನಿಮ್ಮ ಕಷ್ಟಕ್ಕೆ ತಕ್ಕ ಫಲ ಅನ್ನೋದು ಈ ತಿಂಗಳಿನಲ್ಲಿ ಸಿಗುತ್ತೆ. ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬಂದಿದೆ. ಈ ಮುಂದಿನ ದಿನಗಳು ಒಂದು ದೇವರ ಅನುಗ್ರಹ ನಿಮ್ಮ ಮೇಲೆ ತುಂಬಾ ಹೆಚ್ಚಾಗಿ ಕಾಣುತ್ತೆ. ಅದರಿಂದ ನಿಮಗೆ ಒಳ್ಳೆಯ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾವ ಕೆಲಸ ಮಾಡಿದರೂ ಅದರಲ್ಲಿ ನೀವು ಗೆಲುವು ಅನ್ನೋದು ಸಾಧಿಸುತ್ತೀರಿ. ನಿಮಗೆ ನಿಮ್ಮ ಸಮಸ್ಯೆಗಳೆಲ್ಲವೂ ಹೋಗಿ ಮನಃಶಾಂತಿ ಅನ್ನೋದು ಸಿಗುತ್ತೆ. ನೀವು ಆಸೆ ಪಟ್ಟಂತೆ ನಿಮ್ಮ ಜೀವನ ಬದಲಾಗುತ್ತೆ. ವಿದ್ಯಾರ್ಥಿಗಳಿಗೆ ಅವರ ಕನಸು ಈಡೇರುತ್ತೆ, ಒಳ್ಳೆಯ ಸ್ಥಾನಕ್ಕೆ ತಲುಪುತ್ತೀರಿ. ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭ ಅನ್ನೋದು ಬರುತ್ತೆ. ಉದ್ಯೋಗ ಮಾಡುವವರಿಗೆ ಪ್ರಮೋಷನ್ ಅನ್ನೋದು ಸಿಗುತ್ತೆ. ಸಂಬಳ ಹೆಚ್ಚಾಗುತ್ತೆ. ಕೆಲಸಕ್ಕಾಗಿ ಹುಡುಕುತ್ತಿರುವವರಿಗೆ ಅತಿ ಶೀಘ್ರದಲ್ಲಿ ಒಳ್ಳೆಯ ಕೆಲಸ ಸಿಗುತ್ತೆ. ಕುಂಭರಾಶಿಯವರಿಗೆ ಈ ಛಲ ಅನ್ನೋದು ಜಾಸ್ತಿ. ಏನಾದರೂ ಮಾಡಬೇಕು ಅಂದುಕೊಂಡ್ರೆ ಅವರು ಮುಗಿಸುವವರೆಗೂ ಬಿಡುವುದೇ ಇಲ್ಲ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ದೊಡ್ಡ ಸಂಕಲ್ಪ ಇದೆ. ಅದಕ್ಕಾಗಿ ನೀವು ಎಷ್ಟೋ ಪ್ರಯತ್ನಗಳು ಮಾಡುತ್ತೀರಿ. ಕುಂಭರಾಶಿಯವರಿಗೆ ಈ ಪ್ರಯಾಣ ಅಧಿಕವಾಗಿರುತ್ತೆ. ಪ್ರತಿಯೊಬ್ಬರಿಗೂ ಸಹಾಯ ಮಾಡುತ್ತಾರೆ. ಇವರಿಗೆ ಇಷ್ಟವಾದರೂ ಏನಾದರೂ ಒಂದು ಚಿಕ್ಕ ಮಾತು ಅಂದರೂ ಕೂಡ ಇವರು ಸಹಿಸುವುದಿಲ್ಲ. ಕುಂಭರಾಶಿಯವರಿಗೆ ಈ ಟೆನ್ಷನ್ ಅನ್ನೋದು ಜಾಸ್ತಿ. ಸುಖ ಸುಮ್ಮನೆ ಎಲ್ಲದಕ್ಕೂ ಕೂಡ ಈ ಟೆನ್ಷನ್ ಅನ್ನೋದು ಆಗಿಬಿಡ್ತಾರೆ. ಹಾಗಾಗಿ ಯಾವಾಗಲೂ ಭವಿಷ್ಯದ ಬಗ್ಗೆ ಯೋಚಿಸುತ್ತಿರುತ್ತಾರೆ. ಇನ್ನು ಈ ರಾಶಿಯವರಿಗೆ ನವೆಂಬರ್ ಈ ಇಪ್ಪತ್ತೈದರ ನಂತರ ಒಂದು ದೇವರ ಅನುಗ್ರಹ ಹೆಚ್ಚಾಗಿ ಸಿಗಲಿದೆ. ಆ ದೇವರು ಯಾರೆಂದರೆ ನೀವೇ ಆಶ್ಚರ್ಯ ಪಡುತ್ತೀರಿ. ಅಂಜನಿ ಪುತ್ರ ಹನುಮಾನ್, ವಾಯುಪುತ್ರ ಹನುಮಾನ್. ಯಾಕೆಂದರೆ ನೀವು ಈ ದೇವರನ್ನು ಹೆಚ್ಚಾಗಿ ನಂಬುತ್ತೀರಿ. ಈ ಹನುಮನ ಅನುಗ್ರಹದಿಂದ ನಿಮಗೆ ಖಂಡಿತ ಅದೃಷ್ಟ ಅನ್ನೋದು, ಅಖಂಡ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತಿದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ, ಅಸಾಧ್ಯವೂ ಸಾಧ್ಯವಾಗುತ್ತೆ.
ಇದುವರೆಗೂ ಎಷ್ಟೋ ದುಷ್ಟಶಕ್ತಿಗಳಿಂದ ಇವರು ನಿಮ್ಮನ್ನು ಕಾಪಾಡಿದ್ದಾರೆ. ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರದಂತೆ ನಿಮಗೆ ಬೆಂಬಲವಾಗಿ ಇವರು ನಿಂತಿದ್ದಾರೆ. ನೀವು ಪ್ರತಿ ಶನಿವಾರ ಈ ಹನುಮನ ಸ್ವಾಮಿ ದೇವಾಲಯಕ್ಕೆ ಹೋಗಿ ಒಂದು ತೆಂಗಿನಕಾಯಿ ಒಡೆದು ಆದರೆ ನೀವು ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಮಾಡಿ ಬನ್ನಿ. ಇದರಿಂದ ಬರೀ ಒಂದು ಇಪ್ಪತ್ತು ದಿನಗಳು ಮಾತ್ರವಲ್ಲದೆ ಪೂರ್ಣವಾಗಿ ನೀವು ಹನುಮನ ಸ್ವಾಮಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ತಿರುಗಿ ನೋಡಿಕೊಳ್ಳುವಂತಹ ಅಗತ್ಯ ಅನ್ನೋದು ಬರಲ್ಲ. ನೀವು ಅಂದುಕೊಂಡ ಎಲ್ಲ ಕೆಲಸಗಳು ಈಡೇರುತ್ತೆ. ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಎಷ್ಟೋ ಅದ್ಭುತಗಳು ನಡೆಯುತ್ತೆ. ಒಳ್ಳೆಯ ಶುಭ ವಾರ್ತೆಗಳು ಕೇಳುತ್ತೆ. ವಿಪರೀತವಾದ ಹಣ ಬರುತ್ತೆ. ಮನೆಯಲ್ಲಿ ಹಣಕ್ಕೆ ಯಾವ ಕೊರತೆಯೂ ಇರುವುದಿಲ್ಲ. ಈ ಅನಾರೋಗ್ಯದ ಸಮಸ್ಯೆಗಳಿದ್ದರೆ ಅದು ಕೂಡ ಹೊರಟು ಹೋಗುತ್ತೆ. ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ಸಂತೋಷವಾಗಿ ಇರುತ್ತೀರಿ. ಈ ಸಮಯದಲ್ಲಿ ನಿಮ್ಮ ಅಭಿವೃದ್ಧಿಗಾಗಿ ನೀವು ಎಷ್ಟೋ ಪ್ರಯತ್ನಗಳು ಮಾಡಬೇಕು. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಹೊಸ ವಿಷಯಗಳು ಕಲಿತುಕೊಳ್ಳಲು, ನಿಮ್ಮನ್ನು ನೀವು ಚೈತನ್ಯಗೊಳಿಸಿಕೊಳ್ಳಲು ಇದು ನಿಮಗೆ ಒಳ್ಳೆಯ ಅವಕಾಶ. ಬೇರೆಯವರ ಸಹಾಯದಿಂದ ನೀವು ಧನ ಲಾಭ ಪಡೆಯುವ ಅವಕಾಶವಿದೆ. ಇಂದಿನಿಂದ ಈ ಹನುಮಂತನ ಅನುಗ್ರಹ ನಿಮ್ಮ ಮೇಲೆ ಹೆಚ್ಚಾಗಿರುವುದರಿಂದ ಯಾರೂ ಕೂಡ ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ನಿಮಗೆ ಕೆಟ್ಟದ್ದು ಮಾಡಬೇಕು ಅಂತ ಅಂದುಕೊಂಡ್ರೂ ತಾನಾಗಿಯೇ ನಾಶವಾಗ್ತಾರೆ. ನೀವು ಈ ತಿಂಗಳಿನಲ್ಲಿ ಅರಿಶಿಣ ಕೊಂಡುಕೊಂಡರೆ ಮತ್ತು ಆದಷ್ಟು ಇಂದು ಮಂಗಳವಾರ ಈ ಕಲ್ಲುಪ್ಪನ್ನು ತಂದು ಮನೆಯಲ್ಲಿ ಈ ಲಕ್ಷ್ಮೀದೇವಿಯ ಮುಂದೆ ಇಟ್ಟರೆ ನಿಮ್ಮ ಎಲ್ಲ ದಾರಿದ್ರ್ಯಗಳು, ಆರ್ಥಿಕ ಈ ದುಡ್ಡಿನ ಸಮಸ್ಯೆ ಎಲ್ಲ ಕೂಡ ನಿವಾರಣೆಯಾಗುತ್ತೆ. ಮತ್ತು ನೀವು ಪ್ರತಿ ಶನಿವಾರ ಮನೆಯಲ್ಲಿ ಪೂಜೆ ಮಾಡುವಾಗ ಈ ಹನುಮನ ಫೋಟೋಗೆ ಒಂದು ಹನ್ನೊಂದು ಇಳೆದೆಲೆಯಿಂದ ಮಾಲೆ ಮಾಡಿ ಹಾಕುವುದು ಅಭ್ಯಾಸ ಮಾಡಿಕೊಳ್ಳಿ. ಈ ಎಲೆಗಳ ಮೇಲೆ ಶ್ರೀರಾಮ ಎಂದು ಬರೆದರೆ ಇನ್ನೂ ಕೂಡ ಒಳ್ಳೆಯದು. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ದುಷ್ಟಶಕ್ತಿಗಳೆಲ್ಲ ನಾಶವಾಗುತ್ತೆ. ಒಂದು ವಾರ ಆ ಎಲೆ ಮಾಲೆಯನ್ನು ಹಾಗೆ ಬಿಟ್ಟು ಮುಂದಿನ ಶನಿವಾರ ಮತ್ತೆ ಹನ್ನೊಂದು ಹೊಸ ಎಲೆಗಳಿಂದ ಮಾಲೆ ತಯಾರಿಸಿ ಆ ಹಳೆ ಎಲೆಗಳ ಮಾಲೆಯನ್ನು ಯಾವುದಾದರೂ ಮರದ ಮೇಲೆ ಅಥವಾ ಹರಿಯುವ ನೀರಿನಲ್ಲಿ ಅಥವಾ ಈ ಬಾವಿಯಲ್ಲಿ ಹಾಕಿಬಿಡಿ. ಆದರೆ ನಿಮ್ಮ ಈ ಅದೃಷ್ಟವನ್ನು ಯಾರೂ ಹತ್ತಿರನೂ ಹೇಳಬಾರದು. ನಿಮ್ಮ ಸ್ನೇಹಿತರೇ ಆಗಿರಲಿ, ನಿಮ್ಮ ಜೊತೆ ಕೆಲಸ ಮಾಡೋರೇ ಆಗಿರಲಿ, ಯಾರ ಹತ್ತಿರನೂ ನೀವು ಹೇಳಬಾರ್ದು. ಜೊತೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಕುಂಭ ರಾಶಿಯವರು ನಿಮ್ಮ ಸಂಗಾತಿಯ ಜೊತೆ ತುಂಬ ಅನ್ಯೋನ್ಯವಾಗಿ ಬದುಕುತ್ತೀರಿ. ವ್ಯಾಪಾರ ಮಾಡುತ್ತಿರುವವರಿಗೆ ಶೇರ್ ಮಾರ್ಕೆಟ್ ಅನ್ನೋದು, ಈ ಬಿಸ್ನೆಸ್ ಅನ್ನೋದು ಮುಂತಾದವುಗಳಲ್ಲಿ ಹೆಚ್ಚಿನ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ.
ಈ ವಿದ್ಯಾರ್ಥಿಗಳು ಮಾತ್ರ ಒಳ್ಳೆ ಫಲ ಪಡೆಯಲು ಸ್ವಲ್ಪ ಕಷ್ಟಪಡಬೇಕು. ನಿಮ್ಮನ್ನು ಇದುವರೆಗೆ ಬೈಯುತ್ತಿರುವವರ ವ್ಯಕ್ತಿ ಕೂಡ ನಿಮಗೆ ಮರ್ಯಾದೆ ಅನ್ನೋದು ಕೊಡ್ತಾರೆ. ಸಮಾಜದಲ್ಲಿ ನಿಮ್ಮ ಗೌರವ ಮರ್ಯಾದೆ ಹೆಚ್ಚಾಗುತ್ತೆ. ಕುಂಭರಾಶಿಯವರಿಗೆ ಅವಸರ ಜಾಸ್ತಿ. ಎಲ್ಲ ನಿರ್ಧಾರಗಳು ಅವಸರದಿಂದ ತೆಗೆದುಕೊಳ್ಳುತ್ತೀರಿ. ಇದರಿಂದ ಎಷ್ಟೋ ನಷ್ಟಗಳು ಅನುಭವಿಸಬೇಕಾಗುತ್ತೆ. ಹಾಗಾಗಿ ಚೆನ್ನಾಗಿ ಯೋಚಿಸಿ ಒಂದು ಹತ್ತು ಹದಿನೈದು ಸಲ ಯೋಚನೆ ಮಾಡಿ ನಿರ್ಧಾರ ಅನ್ನೋದು ತೆಗೆದುಕೊಳ್ಬೇಕಾಗುತ್ತೆ. ನೀವು ಈ ತಿಂಗಳಿನಲ್ಲಿ ಒಂದು ಐದು ಜನ ಬಡವರಿಗೆ, ಇಲ್ಲದೆ ನಿಮ್ಮ ಕೈಲಿ ಎಷ್ಟಾಗುತ್ತೆ, ಐದು ಅಂತ ಏನಿಲ್ಲ, ನಿಮಗೆ ಸಾಧ್ಯವಾದಷ್ಟು ಜನರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಅದು ಊಟನೇ ಆಗಿರಬಹುದು, ಬಟ್ಟೆ ಆಗಿರಬಹುದು, ಔಷಧಿ ಉಪಚಾರ, ಚಪ್ಪಲಿ, ಹಣ ಮುಂತಾದವು. ಈ ರೀತಿ ನೀವು ಈ ಹನುಮನ ಸ್ವಾಮಿಯ ಅನುಗ್ರಹ ನಿಮ್ಮನ್ನು ಬಿಡುವುದಿಲ್ಲ. ನಿಮ್ಮ ಜೀವನದಲ್ಲಿ ಇರುವಂತಹ ದೋಷಗಳೆಲ್ಲವೂ ನಿವಾರಣೆಯಾಗುತ್ತೆ. ನಿಮಗೆ ಯಾವುದಾದರೂ ಆಪತ್ತು ಬರಬೇಕು ಅಂದರೂ ಅದು ಕೂಡ ನಿಂತು ಹೋಗುತ್ತೆ. ಬರದೆ ಉಳಿದುಕೊಂಡಿರುವಂತಹ ಹಣ ಕೂಡ ಬೇಗನೆ ನಿಮ್ಮ ಕೈ ಸೇರುತ್ತೆ. ಈ ಸಮಯದಲ್ಲಿ ನಿಮಗಾಗುವಂತಹ ಹೊಸ ಪರಿಚಯಗಳು ದೀರ್ಘಕಾಲಿಕ ಸ್ನೇಹ ಮತ್ತು ಸಂಬಂಧದಂತೆ ಉಳಿದು ಹೋಗುತ್ತೆ. ಈ ತಿಂಗಳು ನಿಮ್ಮ ಸಂಗಾತಿಗೆ ಹೆಚ್ಚಿನ ಸಮಯ ಕೊಡಿ. ಇದರಿಂದ ಚಿಕ್ಕ ಪುಟ್ಟ ಮನಸ್ತಾಪಗಳು ಬರೋದೇ ಇಲ್ಲ. ಈ ತಿಂಗಳು ಯಾರ ಜೊತೆನೂ ಗಲಾಟೆ ಮಾಡಿಕೊಳ್ಳುವುದು, ಈ ಕೆಟ್ಟ ಮಾತುಗಳು ಉಪಯೋಗಿಸುವುದು, ಶಾಪ ಹಾಕುವುದು ಮುಂತಾದವುಗಳನ್ನು ಮಾಡಲೇಬೇಡಿ. ಮತ್ತು ನಿಮ್ಮ ಸೀಕ್ರೆಟ್ ಯಾರಿಗೂ ಬಿಟ್ಟು ಕೊಡಬಾರದು. ಬೇರೆಯವರು ಚೆನ್ನಾಗಿದ್ದರೆ ಸಹಿಸುವಂತಹ ಒಳ್ಳೆ ಬುದ್ಧಿ ಯಾರಿಗೂ ಇಲ್ಲದ ಕಾರಣ ನೀವು ಸ್ವಲ್ಪ ಹುಷಾರಾಗಿದ್ದರೆ ಒಳ್ಳೆಯದು. ಬರೀ ಈ ಕುಂಭರಾಶಿಗೆ ಮಾತ್ರವಲ್ಲದೆ ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ. ನೀವು ಈ ಅಂದರೆ ಎಸ್ ಹಾಗೂ ಟಿ ಅಕ್ಷರದಿಂದ ಹೆಸರು ಶುರುವಾಗುವ ವ್ಯಕ್ತಿಗಳ ಜೊತೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಇದರ ಜೊತೆ ನೀವು ಮಾಡುವಂತಹ ಗಲಾಟೆ ದೀರ್ಘಕಾಲ ಉಳಿದು ಹೋಗುತ್ತೆ. ಹಾಗಾಗಿ ಈ ಅಕ್ಷರದಲ್ಲಿರುವಂತಹ ವ್ಯಕ್ತಿ ನಿಮ್ಮ ಕುಟುಂಬದಲ್ಲೇ ಇದ್ದರೆ ಒಂದು ವೇಳೆ ನಿಮಗೆ ಅವರ ಮೇಲೆ ಕೋಪ ಬಂದರೂ ಕೂಡ ಸ್ವಲ್ಪ ಕಂಟ್ರೋಲ್ ಅನ್ನೋದು ಮಾಡಿಕೊಳ್ಳಿ. ಇಲ್ಲದಿದ್ದರೆ ಸಂಬಂಧ ಮುರಿದು ಬಿಡುತ್ತೆ. ಒಂದು ವೇಳೆ ಆ ಅಕ್ಷರದ ವ್ಯಕ್ತಿಗಳು ಹೊರಗಿನವರಾಗಿದ್ದರೆ ಅವರಿಂದ ನಿಮಗೆ ಕೆಲವು ಸ್ವಲ್ಪ ಸಮಸ್ಯೆಗಳು ಬರುವ ಸಾಧ್ಯತೆ ಕೂಡ ಇದೆ. ಬಂದಿರುವಂತಹ ಅದೃಷ್ಟ ಕೂಡ ದೂರ ಆಗುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಇರಿ. ನೀವು ಯಾವುದೇ ಹೊಸ ಕೆಲಸ ಮಾಡಬೇಕು ಅಂತ ಅಂದುಕೊಂಡ್ರೆ ಸೋಮವಾರ ಅಥವಾ ಶುಕ್ರವಾರ ಶುರು ಮಾಡಿ. ಕುಂಭರಾಶಿಯನ್ನು ಪಾಲಿಸುವ ಗ್ರಹ ಶನಿದೇವರು. ಶಿವನ ಪರಮ ಭಕ್ತರಲ್ಲಿ ಒಬ್ಬರು. ಆದ್ದರಿಂದ ಕುಂಭರಾಶಿಯವರ ಮೇಲೆ ಶಿವನಿಗೆ ಪ್ರತ್ಯೇಕವಾದ ಪ್ರೀತಿ ಇದೆ. ಸಾಮಾನ್ಯವಾಗಿ ಶನಿಗ್ರಹವು ಕಷ್ಟ ಮತ್ತು ಸೋಮಾರಿತನ ಕೊಡುತ್ತದೆ. ಶಿವನನ್ನು ಆರಾಧಿಸುವುದರಿಂದ ಶನಿ ದೋಷದ ಪ್ರಭಾವಗಳು ಕಡಿಮೆಯಾಗುತ್ತೆ. ಶನಿ ದೇವರು ಕೊಡುವ ಕಷ್ಟಗಳು ಹಾಗೂ ಸವಾಲುಗಳನ್ನು ಎದುರಿಸುವ ಶಕ್ತಿ ನಿಮಗೆ ಬರುತ್ತೆ. ಪರಮೇಶ್ವರನ ಶಾಂತಿಗೆ ಅಧಿಪತಿ ಶನೇಶ್ವರ.
ಕ್ರಮ ಶಿಕ್ಷಣೆಯ ಮೂಲಕ ಶಾಂತಿ ಕೊಡುವರು. ಇವರಿಬ್ಬರ ಅನುಗ್ರಹ ನಿಮಗೆ ಮಾನಸಿಕ ಶಾಂತಿಯನ್ನು ಕೊಡುತ್ತೆ. ಮತ್ತು ಸಹಜವಾಗಿಯೇ ಮೇಧಾವಿಗಳು ಕುಂಭರಾಶಿಯವರು, ಮಾನವೀಯತೆ ಇರುವವರು, ಹೊಸ ಆಲೋಚನೆಗಳು ಮಾಡುವವರು. ಶಿವನ ಆರಾಧನೆಯಿಂದ ನಿಮ್ಮ ಆಲೋಚನೆಗಳು ಹಾಗೂ ನಿಮ್ಮ ಸಾಮರ್ಥ್ಯ ಅನ್ನೋದು ಹೆಚ್ಚಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.